ಧಿಕ್ಕಾರ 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 ಧಿಕ್ಕಾರ.
ಎಲ್ಲ ಮಕ್ಕಳು ಶಾಂತಿಯಿಂದ ತಾಳ್ಮೆಯಿಂದ ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಅಂತ ವಿನಂತಿ. ಓಯ್, ಹೇಳೋದ್ ಕೇಳಿಸ್ತಾ ಇಲ್ವಾ? ಕೇಳಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಬಿಲ್ಡಿಂಗ್ ಹತ್ತಕ್ ಬಿಡಲ್ಲ.
ಧಿಕ್ಕಾರ ಧಿಕ್ಕಾರ. ಯಾರಿಗೆ ಯಾರು ಬಿಲ್ಡಿಂಗ್ ಹತ್ತಕ್ ಬಿಡಲ್ಲ? ನಾವು ನ್ಯಾಯ ಕೇಳಕ್ ಬಂದಿದ್ದು ಕರೆಕ್ಟ್ ತಾನೆ? ಜೋರ ಕೂಗಿ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಿಮ್ಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ ಹೇಳಿ, ನಾವೇ ಹೋರಾಟ ಮಾಡಿ ನ್ಯಾಯ ತಗೋತೀವಿ. ನಾವೆಲ್ಲ ಎಷ್ಟ್ ದೂರದಿಂದ ಬಂದಿದ್ದೀವಿ ಗೊತ್ತಾ? ನ್ಯಾಯ ಬೇಕು, ನ್ಯಾಯ ಬೇಕು ನಮ್ಗೆ. ರಾಜಕಾರಣಿ ತಗೊಂಡ್ರೆ ನಾಳೆ ಬಾ ನಾಳೆ ಬಾ ಅಂತಾರೆ. ಈಗ ಆಗ್ತಿದ್ರೆ ನಮ್ ಕೈ ಕಾಲ್ ಗತಿಗೆ ಏನೋ ಆಲ್ರೆಡಿ ಮೂಳೆ ಸೋತಿದೆ. ಏ ಇವನಪ್ಪ ಮೂಳೆನೇ ಬೆಳೀತಿಲ್ಲ, ಪೌಷ್ಟಿಕ ಆಹಾರ ಸಿಗ್ತಿಲ್ಲ, ನಿನ್ ಸವ್ಯದಲ್ಲಿಂದ ಬಂತು. ಬೇಕೇ
ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಆಯ್ತು ಆಯ್ತು, ಇನ್ನೇನ್ ಮೇಡಮ್ ಬರ್ತಾರೆ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬನ್ನಿ ಮೇಡಮ್ ಬನ್ನಿ, ಎಲ್ಲರೂ ಇಲ್ಲೇ ಕೂತಿದ್ದೀವಿ. ಹೊರಗಡೆ ಜನರಿಗೆ ನಿಮ್ಮ ಬಗ್ಗೆ ಗೊತ್ತಾಗ್ಬಾರ್ದು ಅಂತ ನಿಮ್ಮ ಮರ್ಯಾದೆ ಉಳ್ಸಕ್ ನಾವ್ ಇಲ್ಲಿ ಬಂದಿದ್ದೀವಿ.
ನೀವು ಮಾಡಿರೋ ವಿಡಿಯೋನ ನಾನು ನೋಡಿದ್ದೀನಿ. ಸ್ಕೂಲಿಗೆ ರಜಾ ಕೊಡ್ತಿಲ್ಲ, ಆಟ ಆಡಕ್ ಬಿಡ್ತಿಲ್ಲ, ಹಾಗೆ ಊಟ ತಿಂಡಿ ಕರೆಕ್ಟ್ ಆಗಿಲ್ಲ, ಮತ್ತೆ ನೀರು ಬರ್ತಿಲ್ಲ. ಇದೇ ಅಲ್ವಾ ನಿಮ್ಮ ಸಮಸ್ಯೆ?
ಟೋಟಲಿ ವೇಟ್ ಸ್ಕೂಲ್ ಇದು. ಟೀಚರ್ಸ್ ಸ್ಕೂಲ್ ಬಂದ್ ನಿದ್ದೆ ಹೊಡಿತಾರೆ, ಎಷ್ಟ್ ಜೋರಾಗಿ ಗೊರ್ಕೆ ಹೊಡಿತಾರೆ ಗೊತ್ತಾ? ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ವಾಮಿಟ್ ಮಾಡಂಗಾಗುತ್ತೆ, ನೀರೇ ಇಲ್ಲ. ಕೇಳಿದ್ರೆ ಕುಡಿಯೋ ನೀರ್ ತಂದಿದ್ದೀರಲ್ಲ ಅದನ್ನೇ ಹಾಕಿ ಅಂತಾರೆ.
ನೋಡಿ ಮೇಡಮ್, ಗ್ರೌಂಡ್ ಫುಲ್ ಕಲ್ಲಿಂದಾನೇ ತುಂಬೋಗಿದೆ. ಮರಗಳು ಎಲೆಗಳು ಮಖಕ್ಕೆ ಟಚ್ ಆಗುತ್ತೆ.
ಅಷ್ಟ್ ಕಷ್ಟಪಟ್ಟು ಸ್ಕೂಲ್ ಯಾಕೆ ಕಟ್ಟಿಸ್ಬೇಕು? ಏನೋ ವ್ಯವಸ್ಥೆ ಇಲ್ಲ ಅಂದ್ರೆ ಅದ್ ಹೇಗ್ ನಡೆಸ್ತಾರೆ? ಬಾಯಿ ಓಪನ್ ಮಾಡಿದ್ರೆ ಸಾಕು, ಸೊಳ್ಳೆಗಳು ಬಾಯಲ್ಲಿ ಹೋಗುತ್ತೆ.
ಒಂದ್ ವಾರ ಬಂದ್ ನೋಡಿ ಗೊತ್ತಾಗುತ್ತೆ. ಕೆಂಪಿರೋರು ಕಪ್ಪುಗೈತೀರಾ. ಇದಕ್ಕೆಲ್ಲ ನೀವೇ ಉತ್ತರ ಕೊಡ್ಬೇಕು ಮೇಡಮ್. ಸ್ಕೂಲ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಬೇಕು.
ಇದೇನಾದ್ರೂ ಹೀಗೆ ಮುಂದುವರೆದೆ ನಾವು ಬೀದಿಲಿ ಕುತ್ಕೊಂಡು ಸ್ಟ್ರೈಕ್ ಮಾಡ್ತೀವಿ. ಆವಾಗ ಪೇರೆಂಟ್ಸ್ ಬಂದು ಲೆಫ್ಟ್ ರೈಟು ತಗೋತಾರೆ.
ಕಸ ತಂದು ನಮ್ ಸ್ಕೂಲ್ ಗ್ರೌಂಡ್ ಅಲ್ಲೇ ಹಾಕ್ತಾರೆ, ಅದೇ ಕಸ ತೊಟ್ಟಿನ. ಅಲ್ಲಿನ ಕೆಲ್ಸಗಾರಿಗೆ ಮೈಯೇ ಬಗ್ಗಲ್ಲ ಮೇಡಮ್. ಕಸನ ತಿನ್ನಿಸ್ತೀವಿ, ನೆಕ್ಸ್ಟ್ ಟೈಮ್ ನೋಡ್ತಾ ಇರಿ, ನಿಮ್ಗೂ ಕಸನ ತಿನ್ಸೋದು.
ಏನ್ ಮಾತಾಡ್ತಿದ್ದೀರಾ? ನನಗೆ ಕಸ ತಿನ್ಸ್ತೀರಾ?
ಮಾಡೋದೆಲ್ಲ ಮಾಡ್ಬಿಟ್ಟು ನಮ್ಮ ಹುಡ್ಗರ ಮೇಲೆ ಕೈ ಮಾಡ್ತೀರಾ?
ಇನ್ನೊಂದ್ಸಲ ಮುಟ್ಟಿ ನೋಡಿ, ನಮ್ ಪವರ್ ಏನು ಅಂತ ಗೊತ್ತಾಗುತ್ತೆ.
ಹೊಡಿತಿದ್ದೀರಲ್ಲ ಮೇಡಮ್, ನೀವು ಇಲ್ಲಿ ಬಂದಿರೋದು ನ್ಯಾಯ ಕೊಡ್ಸಕ್ಕೆ, ದಬ್ಬಾಳಿಕೆ ಮಾಡಕ್ಕಲ್ಲ.
ನೀವು ಸರಿ ಇದ್ದಿದ್ರೆ ಈಗ ಆಗ್ತಿರ್ಲಿಲ್ಲ. ಬರೀ ಸ್ಪೆಕ್ಸ್ ಹಾಕೊಂಡು ಅಯ್ಯೋ ಬಿಸ್ಲು ಅಯ್ಯೋ ಬಿಸ್ಲು ಅಂತ ಛತ್ರಿ ಹಿಡ್ಕೊಂಡು ಬೆಳಗ್ಗೆ ಬೆಳಗ್ಗೆ ಓಡಾಡಿದ್ರೆ ಸಾಲದು, ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು. ಧಿಕ್ಕಾರ ಧಿಕ್ಕಾರ, ಇವ್ರ ಮೇಲೆ ಕೈ ಮಾಡಿದ್ಕೆ ನಿಮ್ಗೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಎಲ್ರು ಕೂಗಿ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ.
ಅಯ್ಯೋ, ಯಾಕೆ ಕಿರ್ಚ್ತಾ ಇದ್ದೀರಾ? ಅವನು ಹೇಳಿದ್ ಸರಿನಾ? ಕಸ ತಿನ್ನಿಸ್ತಾನಂತೆ, ನೀವು ತಿಂತೀರಾ?
ನಾವು ಅಷ್ಟ್ ದಿನ ಕಸದ ವಾಸನೆ ತಿಂದ್ವಿ, ನೀವು ತಿನ್ನಿ. ಬರೆಯೋದು ಬರೆಯೋದು ಇನ್ನೊಂದ್ಸಲ ಮಾಡಿ. ಆಲ್ರೆಡಿ CC camera fix ಮಾಡಿದ್ದೀವಿ.
ಈ ಸತಿ ನಿಮ್ನ ಕೆಲ್ಸದಿಂದ ತೆಗ್ದೇ ತೆಗಿತಾರೆ, ತೆಗಿಲೇಬೇಕು. ಅಲ್ಲಿವರೆಗೂ ನಮ್ ಸ್ಕೂಲ್ ಉದ್ಧಾರ ಆಗಲ್ಲ. ಹೋಗಿ ಇಲ್ಲಿಂದ.
ನಿಮ್ ಕೈಯಲ್ಲಿ ಏನೂ ಆಗಲ್ಲ, ಧಿಕ್ಕಾರ ನಿಮ್ಗೆ. ಹೋಗ್ರಿ, ಮೊದ್ಲು ಎಲ್ಲ ಸೇರ್ಕೊಂಡ್ ತಳ್ರಿ.
ನೀವೇ ಹೋಗ್ತೀರಾ ಇಲ್ಲ ಎಲ್ರೂ ಸೇರ್ ತಳ್ಳೋದಾ? ನಮ್ಗೆ ನ್ಯಾಯ ಬೇಕು. ಬೆಳಗಾಗೋಷ್ಟ್ರಲ್ಲೇ ಈ ಸ್ಕೂಲ್ ಸರಿಯಾಗ್ಬೇಕು.
ಇವಾಗ್ಲೇ ಫೋನ್ ಮಾಡಿ ಕ್ಲೀನ್ ಮಾಡಕ್ ಕರೀರಿ.
ಸಮಾಧಾನ, ನನ್ನ ಕಡೆಯಿಂದ ತಪ್ಪಾಗಿದೆ. ಬೆಳಗ್ಗೆ ಆಗೋಷ್ಟರಲ್ಲಿ ಈ ಸ್ಕೂಲ್ನ ಬೇರೆ ಸ್ಕೂಲ್ಗಳಿಗಿಂತ ಕ್ಲೀನ್ ಆಗಿರೋ ಥರ ನಾನು ಮಾಡ್ತೀನಿ. ಹಾಗಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಈಗಲೇ ಫೋನ್ ಮಾಡ್ತೀನಿ, ಓಕೆನಾ?
ರೋಲಿಂಗ್.
ಆಕ್ಷನ್.
ನಾವು ಎಷ್ಟು ದೂರದಿಂದ ಬಂದಿದೀವಿ ಗೊತ್ತಾ? ನಮ್ಗೆ ನ್ಯಾಯ ಬೇಕು, ಬೇಕೆ ಬೇಕೇ ಬೇಕು.
ಬೇಕೇ ಬೇಕು, ನಾವೆಲ್ಲ ಎಷ್ಟೋ ದೂರದಿಂದ ಬಂದಿದ್ದೀವಿ ಗೊತ್ತಾ?
ಹಾಂ
ಜೋರ್ ಮಾಡು.
ನಾವೆಲ್ಲ ದೂರದಿಂದ ಬಂದಿದೀವಿ ಗೊತ್ತಾ?
ಎಷ್ಟೋ ದೂರದಿಂದ ಬಂದಿದ್ದೀವಿ ಗೊತ್ತಾ? ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು.
ನಾವೆಲ್ಲ ಎಷ್ಟು ದೂರದಿಂದ ಬಂದಿದ್ದೀವಿ.
ಹಾಂ, ರೆಡಿ, ಹೇಳ. ರೋಲಿಂಗ್.
ಇಲ್ಲಿ ನೋಡಿ, ಇಲ್ಲಿ ನೋಡು.
ರೋಲಿಂಗ್.
ನಾವೆಲ್ಲ
ಓ ಇರೋ, ಅವ್ರ ಆಕ್ಷನ್ ಹೇಳಿ. ರೋಲಿಂಗ್.
ಆಕ್ಷನ್.
ಎಷ್ಟು ದೂರದಿಂದ ರಾಜಕಾರಣಿ
ರೋಲಿಂಗ್. ಏ, ಅವ್ನು ನೋಡು, ಅವನು ಅಣ್ಣ ನೋಡ್ಕೊಂಡು.
ಅವ್ನ್ ನೋಡಿ, ಇವ್ನ್ ನೋಡ್ಕೊಂಡು ಹೇಳು.
ರೋಲಿಂಗ್.
ಆಕ್ಷನ್.
ರಾಜಕಾರಣಿ ಹತ್ರ ಹೋದ್ರೆ ನಾಳೆ ಬಾ ನಾಳೆ ಬಾ ಅಂತಾರೆ.
ಎಲ್ಲಿ ನೋಡ್ತಿದ್ಯೋ ನೀನು?
ಅವ್ನು ನೋಡ್ಕೊಂಡು, ಅಣ್ಣ ನೋಡ್ಕೊಂಡು ಹೇಳು.
ಅಲ್ಲೆಲ್ಲ ನೋಡ್ತಾ ಇದ್ದಾನೆ.
ಇಲ್ಲಿ ನೋಡಿಲ್ಲಿ,
ಹಾಂ, ರೆಡಿ ರೆಡಿ. ರೋಲಿಂಗ್.
ರಾಜಕಾರಣಿ ಹತ್ರ ಹೋದ್ರೆ ನಾಳೆ ಬಾ ನಾಳೆ ಬಾ ಅಂತಾರೆ.
ಅಣ್ಣ ನೋಡ್ಕೊಂಡು ಹೇಳು.
ರಾಜಕಾರಣಿ ಹತ್ರ ಬಂದ್ರೆ ನಾಳೆ ಬಾ ನಾಳೆ ಬಾ ಅಂತಾರೆ.
ಇನ್ನೊಂದ್ಸತಿ ಹೇಳು. ಅವ್ನು ನೋಡ್ಕೊಂಡು, ಅಣ್ಣನ ನೋಡು,
ರಾಜಕಾರಣಿ
ಇಲ್ಲಿ ಇಲ್ಲಿ ನೋಡು.
ರಾಜಕಾರಣಿ ಹತ್ರ ಬಂದ್ರೆ
ಅಣ್ಣನ ನೋಡು. ಆ್ಯಕ್ಷನ್.
ಹೀಗೆ ಆಗ್ತಿದ್ರೆ ಹೇಳು.
ಈಗ ಆಗ್ತಿದ್ರೆ ನಮ್ ಕೈ ಕಾಲ್ ಗತಿ ಏನು? ನಮ್ ಕೈ ಹಾಗೆ ನಮ್ ಕಾಲ್ ಸುಟ್
ಅಷ್ಟೇ ತಗೋ. ಹೀಗೆ ಆಗ್ತಿದ್ರೆ ನಮ್ಮ ಕೈ ಕಾಲು ಗತಿ ಏನು? ಅಲ್ಲಿ ನೋಡು, ಅಮ್ಮನ್ ನೋಡು. ರೋಲಿಂಗ್.
ಇಲ್ಲ ನೋಡು. ಆಕ್ಷನ್. ಏನು?
ರೋಲಿಂಗ್.
ಈಗ ಆಗ್ತಿದ್ರೆ
ಆಕ್ಷನ್.
ಇರೋ, ಆಕ್ಷನ್ ಹೇಳ್ತಾರೆ. ರೋಲಿಂಗ್.
ಆಕ್ಷನ್.
ಈಗ ಆಲ್ರೆಡಿ ನಮ್ ಮೂಳೆ
ರೋಲಿಂಗ್. ಇರೋ, ಆಕ್ಷನ್ ಹೇಳಿ. ರೋಲಿಂಗ್.
ಆಕ್ಷನ್.
ಆಲ್ರೆಡಿ ನಮ್
ಮೇಲ್ ನೋಡು. ರೋಲಿಂಗ್.
ಆಕ್ಷನ್.
ಆಲ್ರೆಡಿ ಏನೋ ಮೂಳೆ
ಓಯ್, ಆಕ್ಷನ್ ಹೇಳಿ ಇರೋ. ರೋಲಿಂಗ್. ಅಲ್ಲೇ ನೋಡು ಮೇಲೆ.
ಆಕ್ಷನ್.
ನಮ್ ಏನದು?
ಆಲ್ರೆಡಿ ಮೂಳೆ ಸೌದಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡು. Rolling.
Action.
Total.
Totally.
Total.
Rolling.
Total.
Totally.
Totally.
Rolling.
Action.
Total ಅಲ್ಲಿ school waste, teachers.
Dialogue ಗೊತ್ತಾ?
Rolling.
Action.
Totally school waste ಇದು.
ಹಾಂ, ರೋಲಿಂಗ್.
ಟೋಟಲ್.
ಅಲ್ಲಿ ನೋಡು.
Action.
Rolling, rolling.
Action.
Bathroom ಅಂತೂ ಗಬ್ಬಡಿತಿರುತ್ತೆ, ವಾಮಿಟ್ ಬರಂಗ್ ಆಗುತ್ತೆ, ನೀರೇ ಇಲ್ಲ.
ಯಾರಿಗೆ ಹೇಳ್ತಾ ಇದೀಯಾ? ಎಲ್ಲಿ ಅವ್ರು ನೋಡ್ಲೇ ಇಲ್ಲ ನೀನು ಅವ್ರನ್ನ?
ನೋಡಿಲ್ಲಿ, ಬಾತ್ರೂಮ್ ಅಂತೂ ಕಬ್ಬು ಹೊಡಿತೀರಿ.
ರೋಲಿಂಗ್.
ಆಕ್ಷನ್.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ನೀರೇ ಇಲ್ಲ. ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ.
ಅಲ್ಲಿ ನೋಡು.
ಇಲ್ಲಿ ನೋಡ್ಕೊಂಡು ಹೇಳಿ, ಎಲ್ಲೂ ನೋಡ್ಬೇಡ.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ನೀರೇ ಇಲ್ಲ. ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ.
ಅಲ್ಲಿ ನೋಡು.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ನೀರೇ ಇಲ್ಲ.
ವಾಮಿಟ್ ಬರಂಗಾಗತ್ತೆ.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಇನ್ನೊಂದ್ಸತಿ ಹೇಳು ನೋಡ್ಕೊಂಡು.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಎಲ್ಲಿ ನೋಡ್ತಿದ್ದೀನಿ? ಎಲ್ಲ ನೋಡ್ತಾ ಇದೆಯಲ್ಲ, ಅವ್ರ ಮುಖ ನೋಡ್ಕೊಂಡು ಹೇಳು.
ಏಯ್, ಮುಖ ನೋಡ್ಕೊಂಡು ಹೇಳು.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ನೀರೇ ಇಲ್ಲ. ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಇನ್ನೊಂದ್ಸತಿ ಹೇಳು ನೋಡು, ಹೇಳು.
ಬಾತ್ರೂಮ್ ಅಂತೂ
ಓಯ್, ಗ್ಯಾಪ್ ಕೊಡು, ಮುಖ ನೋಡು.
ಮುಖ ನೋಡ್ಕೊಂಡು ಹೇಳು.
ರೋಲಿಂಗ್.
ಇಲ್ಲಿ.
ರೋಲಿಂಗ್.
ಆಕ್ಷನ್.
ಬಾತ್ರೂಮ್ ಅಂತೂ ಗಬ್ಬಡಿತಿರುತ್ತೆ, ನೀರ್ ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಇನ್ನೊಂದ್ಸತಿ ಹೇಳು, ಅಲ್ಲಿ ಮುಖ ನೋಡ್ಕೊಂಡು.
ಏನದು?
ಬಾತ್ರೂಮ್ ಅಂತೂ ಗಬ್ಬು. ಇಲ್ಲೇ ನೋಡು, ಎಲ್ಲೂ ನೋಡ್ಬೇಡ.
ತಲೆ ಬಗ್ಸು. ಹಾಂ, ರೋಲಿಂಗ್.
ಆಕ್ಷನ್.
ಬಾತ್ರೂಮ್ ಅಂತೂ.
ಇರೋ, ಆಕ್ಷನ್ ಹೇಳಿ. ರೆಡಿ, ಮೇಲೆ ನೋಡು. ರೋಲಿಂಗ್.
ಆಕ್ಷನ್.
ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ರೆಡಿ, ಇನ್ನೊಂದ್ಸತಿ ಹೇಳು, ಮೇಲೆ ನೋಡು.
ಏನದು?
ಬಾತ್ರೂಮ್ ಅಂತೂ.
ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ.
ಓಯ್, ಮುಖ ನೋಡ್ಕೊಂಡು ಹೇಳು.
ಎಲ್ಲಿ ನೋಡ್ತಿದ್ಯಾ?
ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಇನ್ನೊಂದ್ಸತಿ ಹೇಳು.
ಬಾತ್ರೂಮ್ ಅಂತೂ
ಇಲ್ಲ, ತಲೆ, ಆಯ್, ತಲೆ ಬಗ್ಸು.
ಇಳ್ಸಕ್ಕ. ನನ್ನ ನೋಡು,
ಅಲ್ಲಿ ನೋಡು, ಹೇಳು.
ಬಾತ್ರೂಮ್ ಅಂತೂ ಗಬ್ಬೊಡಿ
ಅಲ್ಲಿ ನೋಡು.
ನನ್ ನೋಡು.
ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ನೀರೇ. ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಎಲ್ಲಿ? ಅಲ್ಲಿ ನೋಡು ಮೇಲೆ.
ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ನೀರೇ ಇಲ್ಲ. ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಅಲ್ಲಿ ಯಾಕೆ ನೋಡ್ತಾ ಇಲ್ಲ?
ತಲೆ ಬಗ್ಸು ನೋಡು, ಹಂಗೆ ಹೇಳು.
ಬಾತ್ರೂಮ್ ಅಂತೂ ಗಬ್ಬೊಡಿತಿರುತ್ತೆ, ವಾಮಿಟ್ ಬರಂಗಾಗುತ್ತೆ, ನೀರೇ ಇಲ್ಲ.
ಎಲ್ಲಿ ನೋಡ್ತಾ ಇದೀಯಾ? ಎಲ್ಲಿ ನೋಡ್ತಾ ಇದೀಯಾ? ಅಲ್ಲಿ ನೋಡ್ತಾ ಇಲ್ಲ, ಸುಳ್ಳು ಹೇಳ್ತಾ ಇದೀಯಾ ಅಲ್ಲಿ ನೋಡ್ತಾ ಇದ್ದೀನಿ ಅಂತ.
ನನ್ ನೋಡು.
ಬಾತ್ರೂಮ್ ಅಂತೂ
ಇರೋ. ರೋಲಿಂಗ್.
ಆಕ್ಷನ್.
ಕುಡಿಯೋ ನೀರ್ ತಂದಿದ್ದೀರಲ್ಲ, ಅದನ್ನೇ ಹಾಕಿ ಅಂತಾರೆ.
ಯಾರಿಗೆ ಹೇಳ್ತಾ ಇದೀಯಾ?
ಕೇಳಿದ್ರೆ.
ಅಲ್ಲಿ ಹೇಳೋ.
ಕೇಳಿದ್ರೆ ತಂದಿದ್ದೀರಲ್ಲ ಅದನ್ನೇ ಹಾಕಿ ಅಂತಾರೆ.
ಕುಡಿಯೋ ನೀರ್ ತಂದಿದ್ದೀರಲ್ಲ.
ಏನು ತಂದಿದ್ದೀರ?
ಕುಡಿಯೋ ನೀರ್ ತಂದಿದ್ದೀರಲ್ಲ ಅದನ್ನೇ ಹಾಕಿ ಅಂತಾರೆ.
ಎಲ್ಲಿ ನೋಡ್ತಾ ಇದೀಯಾ? ಅಲ್ಲಿ ನೋಡು ಮೇಲೆ.
ಕೇಳಿದ್ರೆ.
ಕೇಳಿದ್ರೆ
ರೋಲಿಂಗ್.
ಕುಡಿಯೋ ನೀರ್ ತಂದಿದ್ದೀರಲ್ಲ.
ಕುಡಿಯೋ ನೀರ್ ತಂದಿದ್ದೀರ ಕೇಳಿದ್ರೆ ಕುಡಿಯೋ ನೀರ್ ತಂದಿದ್ದೀರಲ್ಲ ಅದನ್ನೇ ಹಾಕಿ ಅಂತಾರೆ.
ಆಕ್ಷನ್.
ರೋಲಿಂಗ್.
ಆಕ್ಷನ್.
ಅಷ್ಟ್ ಕಷ್ಟಪಟ್ಟು ಸ್ಕೂಲ್ ಯಾಕೆ ಕಟ್ಟಿಸ್ಬೇಕು? ಏನೋ ವ್ಯವಸ್ಥೆ ಇಲ್ಲ ಅಂದ್ರೆ ಹೆಂಗ್ ನಡೆಸ್ತಾರೆ?
ಇನ್ನೇನ್ ಸ್ಕೂಲ್ ನಡೆಸ್ತಾರೆ? ಏನ್ ಒಂದ್ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಇನ್ನೇನ್ ಸ್ಕೂಲ್ ನಡೆಸ್ತಾರೆ?
ರೋಲಿಂಗ್.
ಆಕ್ಷನ್.
ಅಷ್ಟ್ ಕಷ್ಟಪಟ್ಟು ಸ್ಕೂಲ್ ಯಾಕೆ ಕಟ್ಸಿದಾರೆ? ಏನೋ ವ್ಯವಸ್ಥೆ ಇಲ್ಲ ಅಂದ್ರೆ ಅದ್ ಹೇಗ್ ನಡೆಸ್ತಾರೆ? ಬಾಯಿ ಓಪನ್ ಮಾಡಿದ್ರೆ ಸಾಕು, ಸೊಳ್ಳೆಗಳು ಹೊಟ್ಟೆ ಒಳಗಡೆ ಹೋಗುತ್ತೆ.
ಅಷ್ಟ್ ಕಷ್ಟಪಟ್ಟು ಯಾಕೆ ಸ್ಕೂಲ್ ನಡೆಸ್ಬೇಕು? ಒಂದ್ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಇನ್ನೇನ್ ಸ್ಕೂಲ್ ನಡೆಸ್ತಾರೆ?
ಅಷ್ಟ್ ಕಷ್ಟಪಟ್ಟು ಸ್ಕೂಲ್ ಯಾಕೆ
ಕಟ್ಟಿಸ್ಬೇಕು.
ಅಷ್ಟ್ ಕಷ್ಟಪಟ್ಟು ಸ್ಕೂಲ್ ಯಾಕೆ ಕಟ್ಟಿಸ್ಬೇಕು? ಏನು ವ್ಯವಸ್ಥೆ ಇಲ್ಲ ಅಂದ್ರೆ?
ಒಂದ್ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಇನ್ನೇನ್ ಸ್ಕೂಲ್ ನಡೆಸ್ತಾರೆ?
ಏನು ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಇನ್ನೇನ್ ಸ್ಕೂಲ್ ನಡೆಸ್ತಾರೆ?
Ready
ಸೊಳ್ಳೆಗಳು ಬಾಯ್ ಅದು ಗೊತ್ತಲ್ವಾ?
ready rolling.
Action.
Rolling.
Action.
ಇದೇನಾದ್ರೂ ಹೀಗೆ ಮುಂದುವರೆದ್ರೆ ನಾವು ಬೀದಿಲ್ ಕುತ್ಕೊಂಡು ಸ್ಟ್ರೈಕ್ ಮಾಡ್ತೀವಿ.
Ready.
ನೀಟಾಗಿ.
ರೋಲಿಂಗ್.
ಆಕ್ಷನ್.
ಇದೇನಾದ್ರೂ ಹೀಗೆ ಮುಂದುವರೆದ್ರೆ.
ರೋಲಿಂಗ್.
ಆಕ್ಷನ್.
ಕಸವನ್ನು ನಮ್ ಸ್ಕೂಲ್ ಗ್ರೌಂಡಲ್ಲೇ ಹಾಕ್ತಾರೆ.
ಹಾಂ, ನಾನು ready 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 ready. Rolling rolling. ಅಲ್ಲಿ ನೋಡು, ತಲೆ ಬಗ್ಸು.
ಕಸನೇ ತಿನ್ಸ್ತೀವಿ ನೆಕ್ಸ್ಟ್ ಟೈಮ್ ನೋಡ್ತೀರಿ.
ಹಾಂ, ಅಲ್ಲಿ ನೋಡು. ರೋಲಿಂಗ್.
ಆಕ್ಷನ್.
ನೋಡ್ತಾ ನಿಮ್ಗೂ
ಕಸನೇ ತಿನ್ಸ್ತೀವಿ ನೆಕ್ಸ್ಟ್ ಟೈಮ್ ನೋಡ್ತೀರಿ.
ತಾಡಿ ನಿಮ್ಗೂ ಕಸನ ತಿನ್ಸೋದು.
ನಿಮ್ಗೂ ಕಸನೇ ತಿನ್ಸೋದು.
ಅಲ್ಲಿ ನೋಡೋ ಮೇಲೆ.
ಎಲ್ಲಿ ನೋಡ್ತಿದ್ಯಾ? ನನ್ ನೋಡು.
ರೋಲಿಂಗ್.
ಆಕ್ಷನ್.
ನಿಮ್ಗೂ ಕಸನ
ಕಸನೇ ತಿನ್ಸ್ತೀವಿ ನೆಕ್ಸ್ಟ್ ಟೈಮ್ ನೋಡ್ತೀರಿ.
ನಿಮ್ಗೂ
ಏನ್ ಹೇಳ್ದೆ ನಾನು?
ಕಸನ ತಿನ್ಸ್ತೀವಿ ನೋಡ್ತಾ ಇರಿ, ಈಗ ಮುಂದುವರಿಲಿ. ನಿಮ್ಗೂ ಕಸನ ತಿನ್ಸೋದು.
ಅದ್ರ ಮುಖ ನೋಡ್ಕೊಂಡು ಹೇಳು. ಎಲ್ಲೆಲ್ಲ ನೆಲ ಎಲ್ಲ ನೋಡ್ಕೊಂಡು ಯಾಕೆ ಹೇಳ್ತಾ ಇದೀಯಾ? ತಲೆ ಬಗ್ಸು ನೋಡು, ಹಂಗೆ ಹೇಳು, ತಲೆ ಕೇಳು.
ಈಗ ನಿಮ್ಗೂ ಕಸನ ತಿನ್ಸೋದ್
ಕಸನೇ ತಿನ್ಸ್ತೀವಿ ನೆಕ್ಸ್ಟ್ ಟೈಮ್ ನೋಡ್ತೀರಿ.
ಕಸನ ತಿನ್ಸ್ತೀವಿ, ಕಸನ ತಿನ್ಸ್ತೀವಿ.
ಇಲ್ಲಿ ನೋಡ್ಕೊಂಡು ಹೇಳು.
ಈಗ ಮುಂದುವರಿಲಿ, ನಿಮ್ಗೂ ಕಸನ ತಿನ್ಸೋದು.
ನೀನು. ರೋಲಿಂಗ್.
ಆಕ್ಷನ್.
ಇನ್ನ
ರೋಲಿಂಗ್.
ಇನ್ನ
ರೋಲಿಂಗ್.
ಆಕ್ಷನ್.
ಇನ್ನೊಂದ್ಸಲಿ ಮುಟ್ಟಿ ನೋಡೋಣ, ನನ್ ಪವರ್ ಹೆಂಗೈತಂತ.
ಪವರ್ ಏನು ಅಂತ ಗೊತ್ತಾಗುತ್ತೆ.
ಪವರ್ ಏನಂತ ಗೊತ್ತಾಗುತ್ತೆ.
Ready, rolling.
Action.
ಇನ್ನೊಂದ್ಸಲಿ ಮುಟ್ಟಿ ನೋಡೋಣ, ನನ್ ಪವರ್ ಹೆಂಗಂತ ಗೊತ್ತಾಗುತ್ತೆ.
ಇನ್ನೊಂದ್ಸಲ ಹೇಳು, ಜೋರಾಗಿ ಹೇಳು.
ಜೋರ್ ಮಾಡು.
ಬೈಬೇಕು ಅವ್ರಿಗೆ. ರೋಲಿಂಗ್.
ಆಕ್ಷನ್.
ರೋಲಿಂಗ್.
ಆಕ್ಷನ್.
ಇನ್ನೊಂದ್ಸಲಿ ಮುಟ್ಟಿ ನೋಡೋಣ, ನನ್ ಪವರ್ ಹೆಂಗೈತಂತ ನೋಡೋಣಂತೆ.
ಕರೆಕ್ಟಾಗಿ ಹೇಳೋ.
ಇನ್ನೊಂದ್ಸಲ ಮುಟ್ಟಿ ನೋಡೋಣ, ನನ್ನ ಪವರ್ ಏನು ಅಂತ ಗೊತ್ತಾಗುತ್ತೆ.
ಇನ್ನೊಂದ್ಸಲಿ ಮುಟ್ಟಿ ನೋಡೋಣ.
ನಮ್ಮ ಪವರ್ ಏನು ಅಂತ ಗೊತ್ತಾಗುತ್ತೆ.
ಎಲ್ಲಿ ನೋಡ್ತಾ ಇದೆಯಾ? ಅವ್ರ ಮುಖ ನೋಡ್ಕೊಂಡು ಹೇಳು.
ಪವರ್ ಏನು ಏನು ಅಂತ ಗೊತ್ತಾಗುತ್ತೆ.
ಏನು ಅಂತ ಗೊತ್ತಾಗುತ್ತೆ.
ಸಾಮಾನ್ಯ ನೀನು ಇದೆಯಾ ಜೊತೆಗೆ, ಹ್ಞೂ ಅನ್ಬೇಕು.
ಹೇಳು ಹೇಳು. ಇನ್ನೊಂದ್ಸಲ ಮುಟ್ಟಿ ನೋಡೋಣ.
ಇನ್ನೊಂದ್ಸಲ ಮುಟ್ಟಿ ನೋಡೋಣ, ನನ್ ಪವರ್ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ.
ನಮ್ಮ ಪವರ್ ಗೊತ್ತಾಗುತ್ತೆ. ಹೇಳು.
ರೋಲಿಂಗ್.
ಆಕ್ಷನ್.
ಇನ್ನೊಂದ್ಸಲಿ ಮುಟ್ಟಿ ನೋಡೋಣ, ನನ್ ಪವರ್ ಹೆಂಗಿರಂತ ನೋಡೋರಂತೆ.
ಏನು ಹೆಂಗಿರೋ ಅಂತ ನೋಡೋರು ಅಂತ ಅಂದ್ರೆ ಏನು?
ನನ್ನ ಪವರ್ ಏನು?
ರೋಲಿಂಗ್.
ಆಕ್ಷನ್.
ನೀವಲ್ಲ, ನಾವು.
ನಾವಿಷ್ಟು ದಿನ ಕಸದ ವಾಸನೆ ತಿಂದ್ವಿ, ನೀವು ತಿನ್ನಿ.
ರೋಲಿಂಗ್.
ಆಕ್ಷನ್.
ನಾವಿಷ್ಟ್ ದಿನ ಕಸದ ವಾಸನೆ ತಿಂದ್ವಿ, ನೀವು ತಿನ್ನಿ.
ಇಲ್ಲಿ ನೋಡ್ಕೊಂಡು ಹೇಳು, ಅಲ್ಲೆಲ್ಲಿ ನೋಡ್ತಾ ಇದೀಯಾ?
ಇಲ್ಲಿ ನೋಡು.
ನಾವು ಕಸದ ನಾವು ಇಷ್ಟ್ ದಿನ ಕಸದ ವಾಸನೆ ತಿಂದ್ವಿ.
ಎಲ್ಲಿ ನೋಡ್ತಿದ್ಯಾ?
ಆಲ್ರೆಡಿ ಸಿಸಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀವಿ.
ಇಲ್ಲಿ ನೋಡ್ಕೊಂಡು ಹೇಳು, ಮುಖ ನೋಡ್ಕೊಂಡು ಹೇಳು.
ಆಲ್ರೆಡಿ CC camera fix ಮಾಡಿದ್ದೀವಿ.
ಯಾರು ಹೇಳ್ತಾ ಇದ್ದೆ? ಕಣ್ ಕಾಣಿಸಲ್ವ ನಿನಗೆ? ಕುರುಡೆ ತಾನೆ? ಮುಖ ನೋಡ್ಕೊಂಡು ಹೇಳು.
ಆಲ್ರೆಡಿ CC camera fix ಮಾಡಿದೀವಿ. ಎಲ್ಲಿ ನೋಡ್ತಿದ್ಯಾ?
ಆಲ್ರೆಡಿ ಆಲ್ರೆಡಿ
ಎಲ್ಲೋ ನೋಡ್ತಿದ್ಯಾ?
ಇಲ್ಲಿ ಮುಖ ನೋಡು.
ಆಲ್ರೆಡಿ.
ರೋಲಿಂಗ್.
ಆಕ್ಷನ್.
ರೆಡಿ. ನಿಮ್ಮ ಕೈಲೇನೂ ಆಗಲ್ಲ, ಧಿಕ್ಕಾರ ನಿಮಗೆ. ರೋಲಿಂಗ್.
ಆಕ್ಷನ್.
ನಿಮ್ ಕೈಲಿ ಏನೂ ಆಗಲ್ಲ, ಧಿಕ್ಕಾರ ನಿಮ್ಗೆ.
ಇನ್ನೊಂದ್ಸಲ ಹೇಳು. ಇಲ್ಲಿ ನೋಡ್ಬೇಡ, ಅಲ್ಲಿ ನೋಡು, ಇಲ್ಲೇ ನೋಡು. ರೋಲಿಂಗ್.
ಅದನ್ನ.
ರೆಡಿ. ಇಲ್ಲಿ ಡೈಲಾಗ್ ಇಲ್ಲಿ ನೋಡ್ಕೊಂಡು ಹೇಳು. Ready, rolling.
Action.
ಎಲ್ಲಾರು ಹೋಗ್ ದುಕ್ರ.
ಹೋಗಿ ಮೊದ್ಲು.
ಹೋಗಿ ಮೊದ್ಲು.
ಎಲ್ಲ ಸೇರ್ಕೊಂಡು ತಳ್ರ.
ಎಲ್ಲ ಸೇರ್ಕೊಂಡ್ ತಳ್ರ.
ರೋಲಿಂಗ್.
ಆಕ್ಷನ್.
ಹೋಗಿ ಮೊದ್ಲು ಎಲ್ಲ ಸೇರ್ಕೊಂಡ್ ತಳ್ರಿ.
ಇಲ್ಲಿ ಮುಖ ನೋಡ್ಕೊಂಡು ಹೇಳು. ರೋಲಿಂಗ್.
ಆಕ್ಷನ್.
ಹೋಗಿ ಮೊದ್ಲು.
ಲೇ, ಇಲ್ಲಿ ಮುಖ ನೋಡ್ಕೊಂಡು ಹೇಳು.
ನನ್ ನೋಡ್ಕೊಂಡು ಹೇಳು.
ರೋಲಿಂಗ್.
ಆಕ್ಷನ್.
ಹೋಗಿ ಮೊದ್ಲು.
ಆಕ್ಷನ್ ಹೇಳಿ ಇರೋ. ರೋಲಿಂಗ್.
ಆಕ್ಷನ್.
ಹೋಗಿ ಮೊದ್ಲು.
ಇಲ್ಲಿ ನೋಡ್ಕೊಂಡು ಮುಖ ನೋಡು.
ಹೋಗಿ ಮೊದ್ಲು, ಹೋಗಿ ಮೊದ್ಲು ನನ್ಗೆ ಹೇಳು, ಆಮೇಲೆ ಅವ್ರನ್ನೆಲ್ಲ ನೋಡ್ಕೊಂಡು ತಳ್ರೋ ಅದನ್ನ ಹೇಳು.
ಹೋಗಿ ಮೊದ್ಲು.
ಎಲ್ಲ ಸೇರ್ಕೊಂಡು ತಳ್ರೋ.
ರೋಲಿಂಗ್.
ಆಕ್ಷನ್.
ಹೋಗಿ ಬಂದು ಎಲ್ಲ ಸೇರ್ಕೊಂಡ್ ತಳ್ರಿ.
ನನ್ನ ಯಾಕೆ ನೋಡ್ತಿದ್ಯಾ? ಅಲ್ಲೇ ನೋಡಬೇಕು. ರೋಲಿಂಗ್.
ಆ್ಯಕ್ಷನ್.
ಓ ಓ.
ಹೋಗ್ತಿರೋ ಇಲ್ಲ ಎಲ್ರು ಸೇರ್ಕೊಂಡು ತಳ್ಬೇಕಾ? ಯೋಚನೆ ಮಾಡಿ. ಬೆಳಗಾಗೋಷ್ಟ್ರಲ್ಲಿ ಈ ಸ್ಕೂಲು.
ಈ ಸ್ಕೂಲಲ್ಲ, ಬರೀ ಸ್ಕೂಲು. ರೋಲಿಂಗ್.
ಆ್ಯಕ್ಷನ್. ನೀವೇ ಹೋಗ್ತೀರಾ ಇಲ್ಲ ಎಲ್ಲ ಸೇರ್ಕೊಂಡು ತಳ್ಳೋದಾ?
ರೋಲಿಂಗ್.
ನಮಗೆ ನ್ಯಾಯ ಬೇಕು, ಸ್ಕೂಲ್ ಸರಿಯಾಗಬೇಕು ಬೆಳಗಾಗೋಷ್ಟರಲ್ಲಿ.
ರೋಲಿಂಗ್.